ದೊಡ್ಡತಾರಳ್ಳಿ ಹಾಲು ಉತ್ಪಾದಕ ಸಂಘದ ಪ್ರತಿನಿಧಿ ಚಲಾಯಿಸಿರುವ ಮತವನ್ನು ಪರಿಗಣಿಸಿ ಎಣಿಕೆ ಮಾಡಿರುವಂತೆ ಅಂತಿಮ ಫಲಿತಾಂಶ ಪರಿಗಣಿಸಿ ಆಯ್ಕೆಯಾದ ಅಭ್ಯರ್ಥಿಗಳ ಚುನಾವಣಾ ಫಲಿತಾಂಶ ಪ್ರಕಟಿಸಲು ಆದೇಶ ನೀಡಲಾಗಿರುತ್ತೆ ದೊಡ್ಡತಾರಳ್ಳಿ. ಹಾಗೂ ಅರ್ಜಿ ಸಂಖ್ಯೆ 2856 ದಿನಾಂಕ 12/2/2000 ಆದೇಶದಲ್ಲಿ ಪ್ರಕರಣವನ್ನು ಅರ್ಜಿದಾರರು ಸದರಿ ಪ್ರಕರಣ ಮುಂದುವರಿಸಿ ಯಾವುದೇ ಆಸಕ್ತಿ ತೋರದ ಕಾರಣ the petition are not interested in prosecuting the case, hence the petition stand dismissed for non prosecution ಎಂದು ವಜಾ ಮಾಡಲಾಗುತ್ತೆ. ಆದ್ದರಿಂದ 6 ಕೆಆರ್ಪೇಟೆ ತಾಲೂಕು ಮತಕ್ಷೇತ್ರದ ಸ್ಪರ್ಧೆ ಎಲ್ಲಾ ಅಭ್ಯರ್ಥಿಗಳಿಗೂ 4/4/2020 ಮಧ್ಯಾಹ್ನ 12 ಗಂಟೆಗೆ ಅಪರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಫಲಿತಾಂಶ ಪ್ರಕಟಣೆ ಬಗ್ಗೆ ಅಭ್ಯರ್ಥಿ ಏಜೆಂಟ್ಗಳಿಗೆ ನೋಟಿಸ್ ಜಾರಿ ಮಾಡಿ ಸಭೆ ಕರೆದು ಹಾಜರಿದ್ದ ಅಭ್ಯರ್ಥಿ ಏಜೆಂಟ್ಗಳು ವ್ಯವಸ್ಥಾಪಕ ನಿರ್ದೇಶಕರು ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕ ಸಹಕಾರ ಸಂಘ 2 ಗಂಟೆ ಅಂತಾನೆ ಮಾಡ್ಬಿಡ್ತೀನಿ ಇದನ್ನ. 2 ಗಂಟೆ ಅಂತಾನೆ ಮಾಡೋದು, ಈಗ 2 ಗಂಟೆಗೆ ನಡೀತಾ ಇದೆಯಲ್ಲ, ಹಂಗಾಗಿ ಜಾರಿ ಮಾಡಿ ಸಮ್ಮುಖದಲ್ಲಿ ಈ ಕೆಳಕಂಡಂತೆ ಸಭಾ ನಡವಳಿ ನಡೆಸಲಾಯಿತು. ನೀವೆಲ್ಲ ಸೈನ್ ಹಾಕಿದ್ದೀರಿ, ಅವ್ರ MDನೂ ಸೈನ್ ಹಾಕಿದ್ದಾರೆ. ಏನಿದ್ರು ಹಿನ್ನೆಲೆ ಏನಂತಂದ್ರೆ, ಮಂಡ್ಯ ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಒಕ್ಕೂಟ ನಿಯಮಿತ ಎಕ್ಸಿಕ್ಯೂಟಿವ್ ಇದರ ಆಡಳಿತ ಮಂಡಳಿ ಚುನಾವಣೆಯು 2/2/2020 ನಡೆದಿತ್ತು. ಅದೇ ದಿನ ಸಂಜೆ 4:30ರಿಂದ ಮತ ಎಣಿಕೆಯನ್ನು ನಡೆಸಲಾಗಿದೆ. ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ಈ ಕೆಳಕಂಡ ಹಾಲು ಉತ್ಪಾದಕರ ಸಹಕಾರ ಸಂಘದ ಪ್ರತಿನಿಧಿಗಳಿಗೆ 2/2/22 ನಡೆದ ಚುನಾವಣೆಯಲ್ಲಿ ಮತ ಚಲಾಯಿಸಲು ಅವಕಾಶ ನೀಡಲಾಗಿರುತ್ತೆ. ದೊಡ್ಡತಾರಳ್ಳಿ, ಕೋನಹಳ್ಳಿ, ಗುಡುಗನಹಳ್ಳಿ ಅವರಿಗೆ. ಮುಂದುವರೆದು ಕೆಆರ್ಪೇಟೆ ಮತಕ್ಷೇತ್ರ ಮತದಾರ ಪಟ್ಟಿಯಲ್ಲಿ ಅರ್ಹ ಒಟ್ಟು 202 ಡೆಲಿಗೇಟ್ ಪ್ರತಿನಿಧಿಗಳಿದ್ದರು. ಅದರಲ್ಲಿ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ 3 ಹಾಲು ಉತ್ಪಾದಕ ಸಂಘಗಳ ಡೆಲಿಗೇಟ್ ಪ್ರತಿನಿಧಿಗಳು ಸೇರಿದಂತೆ ಒಟ್ಟು 205 ಡೆಲಿಗೇಟ್ ಪ್ರತಿನಿಧಿಗಳು ಮತ ಚಲಾಯಿಸಿದರು. ಅದರಲ್ಲಿ 3 ಡೆಲಿಗೇಟ್ ಪ್ರತಿನಿಧಿಗಳು ಚಲಾಯಿಸಿದ ಮತಪತ್ರಗಳನ್ನು ಪ್ರತ್ಯೇಕ ಮತಪೆಟ್ಟಿಗೆಯಲ್ಲಿರಿಸಿ ಎಲ್ಲಾ ಡೆಲಿಗೇಟ್ಗಳ ಮತ ಎಣಿಕೆ ಮಾಡಿ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ಅಂತಿಮ ಫಲಿತಾಂಶ ಪ್ರಕಟಿಸದೆ ಮಂಡ್ಯ ಜಿಲ್ಲಾ ಕಚೇರಿಯಲ್ಲಿ ಸುರಕ್ಷಿತವಾಗಿ ಇಡಲಾಗಿದೆ. ಎಲ್ಲ ಆಲ್ ಏನ್ ಡೆಲಿಗೇಟ್ ಮತನ ನಾವು ಕೌಂಟ್ ಮಾಡಿದ್ದೀವಿ, ಇನ್ಕ್ಲೂಡಿಂಗ್ ಕೋರ್ಟ್ ಕೇಸ್ ಕೂಡ. ದಿನಾಂಕ 2/2/2020 ಮತ ಎಣಿಕೆ ನಡವಳಿಕೆ ಕೆಳಕಂಡಂತೆ ಮಾಡಲಾಗಿರುತ್ತದೆ. ಇಷ್ಟು ಅವತ್ತು ನಡೆದಂತ ಘಟನೆಯನ್ನು ಹೇಳಿದೆ. ಮತದಾನ ಮುಕ್ತಾಯಗೊಂಡ ನಂತರ ಎಣಿಕೆ ಪ್ರಕ್ರಿಯೆ ಪ್ರಾರಂಭ ಮಾಡಲಾಗಿದೆ. ಸಾಮಾನ್ಯ ಒಟ್ಟು 202 ಅರ್ಹ ಸಂಘಗಳ ಡೆಲಿಗೇಟ್ ಪ್ರತಿನಿಧಿಯ ಮತಗಳನ್ನು ನ್ಯಾಯಾಲಯದ ಆದೇಶದಂತೆ 3 ಸಂಘಗಳ ಡೆಲಿಗೇಟ್ ಪ್ರತಿನಿಧಿಯ ಮತಗಳನ್ನು ಸೇರಿಸಿ ಎಣಿಕೆ ಮಾಡಲಾಗಿದ್ದು, ಈ ಕೆಳಕಂಡಂತೆ ಅಭ್ಯರ್ಥಿಗಳು ಮತಗಳನ್ನು ಪಡೆದಿರ್ತಾರೆ. ಹೌದು, ಪ್ರಕಾರ ಇಷ್ಟು ಪಡೆದಿದ್ದಾರೆ. ಎಚ್ ಎಸ್ ಮಹೇಶ್ ಅವರು 59 1, ದೊಡ್ಡತಾರ 62 ಪಡೆದಿದ್ದಾರೆ. ಎಚ್ ಡಿ ಮಂಜೂರು 74 1 2 77 ಪಡೆದಿದ್ದಾರೆ. ಕೆ ರವಿ ಅವರು 137 ಪಡೆದಿದ್ದಾರೆ. ಎಂ ಬಿ ಹರೀಶ್ ಅವರು 126 ಪಡೆದಿದ್ದಾರೆ. 4 ರಿಜೆಕ್ಟ್ ಆಗಿದೆ, ಒಟ್ಟು 395 ಆಗಿದೆ. ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕ ಸಂಘಗಳ ಒಕ್ಕೂಟ ನಿಯಮಿತ ಆಡಳಿತ ಸಂಬಂಧ ನ್ಯಾಯಾಲಯದಲ್ಲಿ ದಾಖಲಾಗಿದ್ದ ಪ್ರಕರಣದಲ್ಲಿ ಘನ ಉಚ್ಚ ಈ ಕೆಳಕಂಡಂತೆ ಆದೇಶ ಹೊರಡಿಸಿದೆ. ಈಗ ಆಲ್ರೆಡಿ ಹೇಳಿದ್ರು ಅದರ ಪ್ರಕಾರವಾಗಿ WP number 2856 ಪ್ರಕಾರ the petition are not interested in prosecuting the case, hence the petition stand dismissed for non prosecution ಅಂತ ಮಾಡಿದೆ. ಮತ್ತೆ ದೊಡ್ಡತಾರಳ್ಳಿ ಸಂಬಂಧಪಟ್ಟಂಗೆ WP number 2394 ಪ್ರಕಾರ returning officer directed to announce the result within 7 days of the receipt of the copy of this order by taking into account the vote cast by the petition the above matter ಅಂತ ಮಾಡಿದೆ. ಹಂಗಾಗಿ ನಾವು ದೊಡ್ಡತಾರಳ್ಳಿ ವೋಟ್ ನಾವು ಪರಿಗಣಿಸ್ತಾ ಇದೀವಿ. ಮತ್ತೆ ಪೂನಹಳ್ಳಿ ಮತ್ತೆ ಕುಡುಗನಹಳ್ಳಿ ಓಟ್ಗಳನ್ನ ಅವ್ರು ಯಾರು ಅಟೆಂಡ್ ಮಾಡೋದ್ರಿಂದ ಅದಕ್ಕೆ ನಾವು ಪರಿಗಣಿಸ್ತೇನೆ. ಈ ಮತವನ್ನು ಪರಿಗಣಿಸ್ತೇನೆ, ಅವ್ರು ಪರಿಗಣಿಸ್ತೇನೆ. ಕಡ್ತಾರದ ಮಾತ್ರ ಪರಿಗಣಿಸಿ ಅಂತಿಮ ಒಂದು ಫಲಿತಾಂಶ ಅಂಕಿಅಂಶಗಳನ್ನು ನಾವು ರೆಡಿ ಮಾಡಿದ್ವಿ. ಅದರ ಪ್ರಕಾರ ಕೆ ರವಿರವರು, ಅಂದ್ರೆ ಅತಿ ಹೆಚ್ಚು ಮತಗಳನ್ನ ಕೆ ರವಿರವರು ಪಡೆದಿದ್ದಾರೆ, 137 ಮತಗಳನ್ನ ಪಡೆದಿದ್ದಾರೆ. ಎಂ ಬಿ ಹರೀಶ್ ಅವರು 123 ಮತಗಳನ್ನ ಪಡೆದಿದ್ದಾರೆ. ಎಚ್ ಡಿ ಮಂಜುನವರು 74, WP number 2394 ಪ್ರಕಾರ ಒಂದು ಮತವನ್ನು ಪಡೆದು 75 ಪಡ್ಕೊಂಡಿದ್ದಾರೆ. ಎನ್ ಎಸ್ ಮಹೇಶ್ ಅವರು 59 ಮತಗಳನ್ನ ಪಡೆದಿದ್ದಾರೆ. ಅದಕ್ಕೆ WP number 2394 ಪ್ರಕಾರ ಒಂದು ಓಟ್ ಆಗಿ 60 ಮತಗಳನ್ನ ಪಡೆದಿದ್ದಾರೆ. 4% 391 ಆಗುತ್ತೆ, ಆ ನಾಲ್ಕನ್ನು ಕಳೆದಿರೋದ್ರಿಂದ. ಹಾಗಾಗಿ ಕೆಆರ್ ಪೇಟೆ ತಾಲೂಕು ಮತಕ್ಷೇತ್ರದ ಎರಡು ನಿರ್ದೇಶಕ ಸ್ಥಾನಗಳಿದ್ದು, ಅತಿ ಹೆಚ್ಚು ಮತಗಳನ್ನು ಪಡೆದ ಕೆ ರವಿ ಬಿನ್ ಕೃಷ್ಣೇಗೌಡರು ಮತ್ತು ಎಂ ಬಿ ಹರೀಶ್ ಬಿನ್ ಎಂ ವಿ ಬಸವರಾಜರವರು 123 ಮತಗಳನ್ನು ಕ್ರಮಬದ್ಧವಾಗಿ ಪಡೆದು ಕಣದಲ್ಲಿದ್ದ ಉಳಿದ ಅಭ್ಯರ್ಥಿಗಳಿಂದ ಅತಿ ಹೆಚ್ಚು ಅಂಕವನ್ನು ಪಡೆದಿರುತ್ತಾರೆ. ಸದರಿಯವರನ್ನ 6 ಕೆಆರ್ಪೇಟೆ ತಾಲೂಕು ಮತಕ್ಷೇತ್ರದ ಎರಡು ಸ್ಥಾನಗಳಿಗೆ ಕ್ರಮಬದ್ಧವಾಗಿ ಚುನಾಯಿತರಾಗಿರುತ್ತಾರೆ ಆಗಿರುತ್ತಾರೆ ಎಂದು ರಿಟರ್ನಿಂಗ್ ಅಧಿಕಾರಿಯಾದಂಥ ಬಿ ಸಿ ಶಿವಾನಂದಮೂರ್ತಿ ಕೆಎಸ್, ಅಪರ ಜಿಲ್ಲಾಧಿಕಾರಿ, ಮಂಡ್ಯ ಜಿಲ್ಲೆ, ಮಂಡ್ಯದ ನಾನು ದಿನಾಂಕ 4/4/2025ರಂದು ರಿಟರ್ನಿಂಗ್ ಅಧಿಕಾರಿ, ಅಪರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅಭ್ಯರ್ಥಿ ಎದುರುಗರ ಸಮಕ್ಷ ಫಲಿತಾಂಶವನ್ನು ಘೋಷಣೆ ಮಾಡಿರ್ತೇನೆ. ನೀವಿಬ್ಬರು ಆಯ್ಕೆಯಾಗಿದ್ದೀರಿ ಅಂತಕ್ಕಂಥದ್ದು.